ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
ಜೈ ಶ್ರೀರಾಮ್.
Hi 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 friends, welcome back to my channel BK Vlogs. Friends ಬರ್ರಿ, ನಾ ಬಂದ.
BK vlogs ಏನು ಮುದ್ದು ವ್ಲಾಗ್ಸ್
ಹಾಂ, BK vlog.
ಅದ್ರ ಮಾಡಕ್ಕೆ
ನೋಡ್ರಿ, ನಾವ್ ಎಲ್ಲಿ ಬಂದೇವಪ್ಪ ಅಂತಂದ್ರ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಧಾನಸೌಧಕ್ಕೆ ಬಂದೇವ್ ನಾವು. ಅದು ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರು ನಮ್ಮ ಬರ್ತಡೇಗೆ ಅಂತೇಳಿ ಹೊರಗಡೆ ಕರ್ಕೊಂಡ್ ಬಂದಾರ ನೋಡ್ರಿ.
ಬರ್ರಿ ಇಲ್ಲಿ.
ನಂದು ಇದನ್ನ ಕೊಡು, ಫೋನ್ ವಿಡಿಯೋ ಮಾಡ್ತೇನೆ.
ಹಾಂ, ಹಾಯ್. ನೋಡ್ರಿ, ಇಲ್ಲಿ ಅಕ್ಕಿ ಅಲ್ಲಿ ವಿಡಿಯೋ ಮಾಡಾಕತ್ತಾಳ, ಇಲ್ಲಿ ನಾ ವಿಡಿಯೋ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ನನ್ನ ಚಾನಲ್ ಒಳಗ ಇವತ್ತು ವಿಡಿಯೋ ಬರುವುದವ ನೋಡ್ರಿ. ಓ ಏನ?
ಅಪ್ಪ ಅಪ್ಪ ನೋಡಲ್ಲಿ.
ಹಾಯ್.
ಪಪ್ಪ ಪಪ್ಪ ಸುಳ್ಳರ್ ಗಾಡಿ ಎಪ್ಪರು ನೋಡಲ್ಲಿ.
ಹಾಯ್.
ನೋಡ್ರಿ ಇಲ್ಲಿ ಬರ್ರಿ, ನಿಮ್ಗೆ ತೋರಿಸ್ತಾ ಹೋಗ್ತೀವಂತ ಈಗ. ಲಾಕ್ ಮಾಡ್ಕೊಂಡಿಲ್ಲ ಸರಿ ಕುಂದ್ರು.
ಮಂಕಿ ಬಿಸ್ನೆಸ್ ಮಾಡ್ತದ ಬರೀ.
ಪ್ರೀತಮ್ಮ ಭಾಳ ನೋಡತ್ತಿ ಕಾಮಿಡಿ ಇಷ್ಟ ಆಗಿರೋ ನನಗೆ.
ಎದುರಲ್ಲೇ ನಡೆದಾಡುವೆ ನೀ ದೇವತೆ, ಮನಸಾರೆ ಒಪ್ಪಿದೆ ನಿನ್ನ ನೀ ಮಾಯಗಾತಿಯೇ. ಕನಸಿನ ಕತ್ತಲೆಯಲ್ಲೂ ನಿನ್ನ ರೂಪ ಮೂಡಿದೆ.
ಪ್ರೀತು
ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆ ವರ್ಣಿಸು ವರ್ಣಿಸು. ಇಲ್ಲ ಇಲ್ಲ, ಈ ಪ್ರೇಮಿಗಳಿಲ್ಲದ ಭೂಮಿಯು ಇನ್ನಿಲ್ಲ ಇನ್ನಿಲ್ಲ. ಮನಾಡಿಗೂ ಕೂಡ ನಿನ್ನ ಮೈಸೋಕಲು ಆಗದು, ನೀರಿನ ಹನಿಯು ಕೂಡ ನಿನ್ನ ಬಿಂಬಕ್ಕೆ ನಿಲ್ಲದು. ಪ್ರೀತಿ ಓ ಪ್ರೀತಿ, ನನ್ನ ಮನಸ್ಸಿನ ಭಾವನೆ ನೀನಿಂದರಿವೆಯಾ ಅರಿವೆಯಾ.
ವಾವ್, ಎಷ್ಟ್ ಚಂದ ಕುಂತಾವ ನೋಡವ
ಯಾವ
ಪಾಪುಗಳ.
ಯಾವ?
ಅವ ಆನಿ ಪ್ರೀತು ಆನಿ.
ನಿನ್ನದು ಮೋಹ ಯಾರಲ್ಲಿ ಹೇಳಲಿದಾಹ, ಕಾಡುವೆ ನಿನ್ನನ್ನೇ ನೋಡೋ ಕಣ್ಗಳು ರೆಪ್ಪೆಯ ಮುಚ್ಚಲಾಗದು, ಮುಚ್ಚಿದರೂ ಆ ರೆಪ್ಪೆಗಳು ನಿನ್ನಯ ರೂಪವ ತಂದಿಡಲು.
ಹಾಯ್.
ಮಲೆನಾಡಿನ ಹೂವು ನೀ ನಾಚುತ್ತಿರುವೆಯ, ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ. ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆ ವರ್ಣಿಸು ವರ್ಣಿಸು. ಇಲ್ಲ ಇಂದಿಲ್ಲ, ಈ ಪ್ರೇಮಿಗಳಿಲ್ಲದ ಭೂಮಿಯು ಇಂದಿಲ್ಲ ಇಂದಿಲ್ಲ.
ಇಲ್ಲೇನಾ ಬೋಟಿಂಗ್?
ಮನಸ್ಸೇ ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ. ಏನ ಎದುರಲ್ಲೇ ನಡೆದಾಡುವೆಯ ನೀನ್ಯಾರೇ ದೇವತೆ, ಮನಸಾರೆ ಒಪ್ಪಿದೆ ನಿನ್ನ ನೀ ಮಾಯಗಾತಿಯೇ. ಕನಸಿನ ಕತ್ತಲೆಯಲ್ಲೂ ನಿನ ರೂಪ ಮೂಡಿದೆ. ಮನಸ್ಸೇ ಓ ಮನಸ್ಸೇ, ಆ ಮಾಯದ ಪ್ರೀತಿಯ ಛಾಯೆಯ ವರ್ಣಿಸು ವರ್ಣಿಸು. ಇಲ್ಲ ಇಂದಿಲ್ಲ ಈ ಪ್ರೇಮಿಗಳಿಲ್ಲದ ಭೂಮಿಯು ಇಂದಿಲ್ಲ ಇಂದಿಲ್ಲ. ಮಡಾನಿಗೂ ಕೂಡ ನಿನ್ನ ಮೈ ಸೋಕಲು ಆಗದು, ನೀರಿನ ಹನಿಯು ಕೂಡ ನಿನ್ನ ಬಿಂಬಕ್ಕೆ ನಿಲ್ಲದು. ಪ್ರೀತಿ ಓ ಪ್ರೀತಿ, ನನ್ನ ಮನಸ್ಸಿನ ಭಾವನೆ ನೀನಿಂದರಿವೆಯ ಅರಿವೆಯ.